ಸರ್, ಪ್ರತಿಯೊಂದು ಮಡಿವಾಳ ಅಂತದ ರೀ.
ಹಾಂ.
SSV photography and films owner ಇದ್ದೇನೆ.
ಹಾಂ.
ಓನರ್ ಇಲ್ಲಿ ರಾತ್ರಿ 4ಕ್ಕೆ ಹಂಗೆ 5ಕ್ಕೆ ಕಳ್ಳಾಗ್ಯದ. ಕಳ್ಳು ಮಾಡಿ ಉರಿ ಹಚ್ಚಕ್ಕೆ ಹೋಗ್ಯಾರ. ನನಗೆ 5ಕ್ಕೆ ಹಂಗೆ ಕಾಲ್ ಬಂದದ್ದು.
ಹಂಗೇನಣ್ಣ?
ಕಾಲ್ ಬಂದು ಉರಿ ಹತ್ತದ ನೋಡ್ರಿ ಅಂದ್ರೆ ಬಂದು ನೋಡೊಳಗೇನೆ ಮ್ಯಾಲಿನ ತಗಡ ತೆಗ್ದು ಒಳಗೆ ಬಂದಾರ. ಬಂದು 2-2, 3-3 ಲಕ್ಷದ ಕ್ಯಾಮ್ರಾ ಇದ್ದು, ಮೂರು ಇದ್ದು, ಮೂರಕ್ಕೆ ಮೂರು ಕ್ಯಾಮ್ರಾ ಒಯ್ದಾರ. ಮತ್ತು ಸಿಸ್ಟಮ್, ಬಾಕಿ ಸಿಸ್ಟಮ್ ಎಲ್ಲ ಉರಿ ಹಚ್ಚಕ್ಕೆ ಹೋಗ್ಯಾರ. ಮತ್ತು ಕೌಂಟ್ರ್ನಾಗ ಒಂದು 60,000 ಅಮೌಂಟ್ ಇದ್ದು, ಒಂದು ಮ್ಯಾಲಿಂದ ಒಂದು ಐಫೋನ್ ತೊಗೊಂಡಿದ್ದು ನಿನ್ನೆ ಹೊಸದು. 62,000 ಕೊಟ್ಟು ಪೂರ್ವಿಕದಾಗ.
ಹಾಂ.
ತೊಗೊಂಡು ಅದು ಪೂರ್ವಿಕ ಕವರ್ ಭೀ ಇಲ್ಲ, ಅದು ಭೀ ಇಲ್ಲ.
ಎಷ್ಟು ತನಕ ಇದ್ರಿ ಇಲ್ಲಿ ಇದ್ರ ದುಕಾನಲ್ಲಿ?
ಇನ್ನು ಟೋಟಲ್ ಇಲ್ಲಿಲ್ಲ 15 ಲಾಖ ರೂಪಾಯಿ ಮ್ಯಾಲೆ ಅದ ರೀ.
ಇಲ್ಲ, ನೈಟ್ ಎಷ್ಟು ಗಂಟೆ ತನಕ?
ನೈಟ್ ನಾ ದಸರ ತನಕ ಇದ್ರಿ.
ದಸರಾ ತನಕ ಇಲ್ಲಿ?
ಡೈಲಿ 11, 11:30 ತನಕ ಇರ್ತೀನಿ.
ಹಾಂ.
ನಿನ್ನೆ ಒಂದಿನ ಜಲ್ದಿ ಹೋಗಿದೆ.
ಇದು ಏನಾರ ಸ್ಪಾರ್ಕ್ ಆಗ್ಯದ ಅಂತಾರೆ, ಏನಾರ ಕಳ್ಳರು ಇದು?
ಸ್ಪಾರ್ಕ್ ಅದು ಏನು ಆಗಿಲ್ಲ ರೀ, ಪ್ರೂಫ್ ಅದಲ್ಲ. ಸ್ಪಾರ್ಕರ್ ನಮ್ಮಲ್ಲಿ ಟೋಟಲಿ ಆಗಲ್ಲ, ಯಾಕಂದ್ರೆ ನಮ್ಮಲ್ಲಿ MCB ಅವ.
ಹಾಂ ಸರ್.
ಜರ ಬಿ ಒಂದು ನಮ್ಮಲ್ಲಿ ಓವರ್ಲೋಡ್ ಆಯ್ತು ಅಂದ್ರೆ ಭೀ ಟ್ರಿಪ್ ಆಗೋಯ್ತದ.
ಅಚ್ಚಾ.
ಟೋಟಲಿ ಓಟ್ ಸೇಫ್ಟಿ ಮಾಡಿಕ್ಕಿನ, ಯಾಕಂದ್ರೆ ನಂದು ಹೆವಿ ಸಿಸ್ಟಮ್ಗಳವ, ಹೆವಿ ಸಿಸ್ಟಮ್ಗಳವ.
ಆಕ್ಚುಲಿ ಅದು ಹಿಂದ್ಗಡೆ ಬಂದು ಮೇಲ್ಗಡೆ ಏರಿ ಹಿಂದೆ ಗಿಡ ಹಿಡ್ಕೊಂಡು ಏರಿಂದದ ಕಳ್ಳರು. ಗಿಡ ಎಲ್ಲ ಮುರಿದೋಗ್ಯಾವ ಮತ್ತು ಹಿಂದೆ ತಪ್ಪಲದೆಲ್ಲ ತುಳಿದಿಂದು ನಿಶಾನಗಳವ.
ಹಾಂ ರೀ. ಹಾಂ.
ಮ್ಯಾಲೆ ಏರಿ ಎಲ್ಲ ಮಾಡಿ ತಗಡ ಸ್ಕ್ರೂ ಬಿಚ್ಚಿ ಒಳಗೆ ಬಂದು ಸಿಲ್ಲಿಂಗ್ ಹೊಡೆದು ಒಳಗೆ ಇಳ್ದಾರ. ಒಳಗೆ ಇಳಿದು ಎಲ್ಲ ಎಲ್ಲ ಹೊಡೆದು ಎಲ್ಲ ಮಾಡಿ ತೊಗೊಂಡು ಎಲ್ಲ ಸಿಸ್ಟಮ್ ಎಲ್ಲ ತೊಗೊಂಡು ಹೋಗ್ಯಾರ, ಕ್ಯಾಮ್ರಾ ತೊಗೊಂಡು ಹೋಗ್ಯಾರ, ಸಿಸ್ಟಮ್ ಎಲ್ಲ ಸುಟ್ಟೋಗ್ಯಾವ. ಒಂದೊಂದು ಸಿಸ್ಟಮ್ 2 ಲಕ್ಷ, 3-3 ಲಕ್ಷ ಒಂದೊಂದು ಸಿಸ್ಟಮ್ಗಳವ.
ಹಾಂ.
ಎರಡು ಮೂರು ಸಿಸ್ಟಮ್ ಸುಟ್ಟಾಕ್ಯಾರ. ಮತ್ತು ಪೆಟ್ರೋಲ್ ಹಾಕಿ ಉರಿ ಹಚ್ಚಾರ. ಮತ್ತು ಏನಿದ್ದು ನಾವು ನೋಡ.
ಸರ್, ಪ್ರತಿಯೊಂದು ಮಡಿವಾಳ ಅಂತದ ರೀ.
ಹಾಂ.
SSV photography and films owner ಇದ್ದೇನೆ.
ಹಾಂ.
ಓನರ್ ಇಲ್ಲಿ ರಾತ್ರಿ 4ಕ್ಕೆ ಹಂಗೆ 5ಕ್ಕೆ ಕಳ್ಳಾಗ್ಯದ. ಕಳ್ಳು ಮಾಡಿ ಉರಿ ಹಚ್ಚಕ್ಕೆ ಹೋಗ್ಯಾರ. ನನಗೆ 5ಕ್ಕೆ ಹಂಗೆ ಕಾಲ್ ಬಂದದ್ದು.
ಹಂಗೇನಣ್ಣ?
ಕಾಲ್ ಬಂದು ಉರಿ ಹತ್ತದ ನೋಡ್ರಿ ಅಂದ್ರೆ ಬಂದು ನೋಡೊಳಗೇನೆ ಮ್ಯಾಲಿನ ತಗಡ ತೆಗ್ದು ಒಳಗೆ ಬಂದಾರ. ಬಂದು ಎರಡೆರಡು ಮೂರು ಮೂರು ಲಕ್ಷದ ಕ್ಯಾಮ್ರಾ ಇದ್ದು, ಮೂರಿದ್ದು, ಮೂರಕ್ಕೆ ಮೂರು ಕ್ಯಾಮ್ರಾ ಒಯ್ದಾರ. ಮತ್ತು ಸಿಸ್ಟಮ್, ಬಾಕಿ ಸಿಸ್ಟಮ್ ಎಲ್ಲ ಉರಿ ಹಚ್ಚಕ್ಕೆ ಹೋಗ್ಯಾರ. ಮತ್ತು ಕೌಂಟ್ರ್ನಾಗ ಒಂದು 60,000 ಅಮೌಂಟ್ ಇದ್ದು, ಒಂದು ಮ್ಯಾಲಿಂದ ಒಂದು ಐಫೋನ್ ತೊಗೊಂಡಿದ್ದೆವು ನಿನ್ನೆ ಹೊಸದು, 62,000 ಕೊಟ್ಟು ಪೂರ್ವಿಕದಾಗ. ತೊಗೊಂಡು ಅದು ಪೂರ್ವಿಕ ಕವರ್ ಭೀ ಇಲ್ಲ, ಅದು ಭೀ ಇಲ್ಲ.
ಎಷ್ಟು ತನಕ ಇದ್ರಿ ಇಲ್ಲಿ ಇದ್ರ ದುಕಾನಲ್ಲಿ?
ಇನ್ನು ಟೋಟಲ್ ಇಲ್ಲಿ 15 ಲಾಖ ರೂಪಾಯಿ ಮೇಲೆ ಅದ ರೀ.
ಇಲ್ಲ, ನೈಟ್ ಎಷ್ಟು ಗಂಟೆ ತನಕ?
ನೈಟ್ ನಾ 10ರ ತನಕ ಇದ್ರಿ.
10ರ ತನಕ ಇಲ್ಲಿ.
ಡೈಲಿ 11, 11:30 ತನಕ ಇರ್ತೀನಿ.
ಹಾಂ.
ನಿನ್ನೆ ಒಂದಿನ ಜಲ್ದಿ ಹೋಗಿದೆ.
ಇದು ಏನಾರ ಸ್ಪಾರ್ಕ್ ಆಗ್ಯದ ಅಂತೀರಿ, ಏನಾರ ಕಳ್ಳರು ಇದು?
ಸ್ಪಾರ್ಕ್ ಅದು ಏನು ಆಗಿಲ್ಲ ರೀ, ಪ್ರೂಫ್ ಅದಲ್ಲ. ಸ್ಪಾರ್ಕರ್ ನಮ್ಮಲ್ಲಿ ಟೋಟಲಿ ಆಗಲ್ಲ. ಯಾಕಂದ್ರೆ ನಮ್ಮಲ್ಲಿ MCB ಅವ.
ಹಾಂ ಸರ್.
ಜರ ಬಿ ಒಂದು ನಮ್ಮಲ್ಲಿ ಓವರ್ಲೋಡ್ ಆಯ್ತು ಅಂದ್ರೆ ಭೀ ಟ್ರಿಪ್ ಆಗೋಯ್ತದ.
ಅಚ್ಚಾ.
ಟೋಟಲಿ ಓಟ್ ಸೇಫ್ಟಿ ಮಾಡಿಕ್ಕಿನ್ನ. ಯಾಕಂದ್ರೆ ನಂದು ಹೆವಿ ಸಿಸ್ಟಮ್ಗಳವ, ಹೆವಿ ಸಿಸ್ಟಮ್ಗಳವ.
ಆಕ್ಚುಲಿ ಅದು ಹಿಂದ್ಗಡೆ ಬಂದು ಮೇಲ್ಗಡೆ ಏರಿ ಹಿಂದೆ ಗಿಡ ಹಿಡ್ಕೊಂಡು ಏರಿಂದದ ಕಳ್ಳರು. ಗಿಡ ಎಲ್ಲ ಮುರಿದೋಗ್ಯಾವ. ಮತ್ತು ಹಿಂದೆ ತಪ್ಪಲದೆಲ್ಲ ತುಳಿದಿಂದು ನಿಶಾನಗಳವ.
ಹಾಂ.
ಮ್ಯಾಲ ಏರಿ ಎಲ್ಲ ಮಾಡಿ ತಗಡ ಸ್ಕ್ರೂ ಬಿಚ್ಚಿ ಒಳಗೆ ಬಂದು ಸಿಲ್ಲಿಂಗ್ ಹೊಡೆದು ಒಳಗೆ ಇಳ್ದಾರ. ಒಳಗೆ ಇಳಿದು ಎಲ್ಲ ಹೊಡೆದು ಎಲ್ಲ ಮಾಡಿ ತೊಗೊಂಡು ಎಲ್ಲ ಸಿಸ್ಟಮ್ ಎಲ್ಲ ತೊಗೊಂಡು ಹೋಗ್ಯಾರ. ಕ್ಯಾಮ್ರಾ ತೊಗೊಂಡು ಹೋಗ್ಯಾರ. ಸಿಸ್ಟಮ್ ಎಲ್ಲ ಸುಟ್ಟೋಗ್ಯಾವ. ಒಂದೊಂದು ಸಿಸ್ಟಮ್ 2 ಲಕ್ಷ, 3-3 ಲಕ್ಷ ಒಂದೊಂದು ಸಿಸ್ಟಮ್ಗಳವ. ಎರಡು ಮೂರು ಸಿಸ್ಟಮ್ ಸುಟ್ಟಾಕ್ಯಾರ. ಮತ್ತು ಪೆಟ್ರೋಲ್ ಹಾಕಿ ಉರಿ ಹಚ್ಚಾರ. ಮತ್ತು ಏನಿದ್ದು ನಾವು ನೋಡ
ಗಂಟೆಗೆ ಗೊತ್ತಾಯ್ತು, ಯಾರೋ ಕಿಡಿಗೇಡಿಗಳು ಬಂದು ಬೆಂಕಿ ಹಚ್ಚಿದ್ದಾರೆ ಸರ್. ಅದು ಬೆಂಕಿ ಹಚ್ಚಿದವ್ರಿಗೆ ಏನು ಸಿಗ್ತದೋ ಗೊತ್ತಿಲ್ಲ ಸರ್. ಇಲ್ಲಿ ಸಾಲ ಸೂಲ ಮಾಡಿ ಏನೋ ಒಂದು ನಾವು ಬಿಸ್ನೆಸ್ ಮಾಡ್ಬೇಕಂತೇಳಿ ಬಂದು ಬೀದರ್ನಲ್ಲಿ ಬಂದು ಡೆವಲಪ್ಮೆಂಟ್ ಮಾಡೋ ಸಲುವಾಗಿ ಇಲ್ಲಿ ಬೀದರಲ್ಲಿ ಒಂದು ಶಾಪ್ ಹಚ್ತೀವಿ, ನಾವೆಲ್ಲ ಕೆಲಸ ಮಾಡ್ತೀವಿ, ಎಲ್ಲೋ ಒಂದು ಕಡೆ ಬ್ಯಾಂಕಿಂದ ಲೋನ್ ತಗೋತೀವಿ ಸರ್. ತಗೊಂಡ್ಮೇಲೆ ಇಂಥ ಒಂದು ಘಟನೆ ಆದಾಗ ಸರ್ ಮಾಲಕರು ಎಲ್ಲಿರ್ಬೇಕು ಸರ್? ಒಂದೇ ಒಂದು ಉಳಿತೇವರಿಗೆ ಸೂಸೈಡ್ ಮಾಡ್ಕೊಂಡ್ಬಿಟ್ಟು ಮತ್ತೊಂದು ಉಳಿಯಲ್ಲ. ಇಂಥ ಸಿಚುವೇಶನ್ಸ್ಗಳು ಕ್ರಿಯೇಟ್ ಆಗ್ತಿದ್ದಾವೆ. ಪೊಲೀಸ್ ಡಿಪಾರ್ಟ್ಮೆಂಟ್ ಏನು ಮಾಡ್ತಿದೆ ಅಂತ ಗೊತ್ತಿಲ್ಲ. ಮತ್ತೆ ಅದ್ರ ಜೊತೆಗೆ ಇಲ್ಲಿರುವಂಥ ಸಾರ್ವಜನಿಕ ಒಂದು ಭಯದ ವಾತಾವರಣ ಸೃಷ್ಟಿಯಾಗಿದೆ ಸರ್. ದಿನನಿತ್ಯ ಇದ್ರೆ ಒಂದಿಲ್ಲ ಒಂದು ಕಾರಣದಿಂದಾಗಿ ಇಲ್ಲಿ ಕಳ್ಳತನಗಳು ನಡೀತಾನೆ ಇದ್ದಾವೆ. ಎಷ್ಟೋ ರೀತಿಯಾಗಿ ಜಿಲ್ಲಾ ಆಡಳಿತ ಆಗಲಿ ಮತ್ತೊಬ್ಬರಾಗಲಿ ಇಲ್ಲಿ ಯಾವುದೇ ರೀತಿಯ ಒಂದು ಶಿಸ್ತಿನ ಕ್ರಮಗಳನ್ನು ಕೈಗೊಳ್ಳದೇ ಇರುವುದೇ ದೊಡ್ಡ ಕಾರಣವಾಗಿದೆ ಸರ್. ಮತ್ತೆ ಇದ್ರ ಜೊತೆಗೆ ಕೆಲವು ದಿನಗಳ ಮುಂಚೆ ಇಲ್ಲಿ ಸಾಮಾನ್ಯವಾಗಿ ಕಳ್ಳತನಗಳು ನಡೀತಾ ಇದ್ದಾವೆ ಸರ್. ಒಂದಿಲ್ಲ ಒನ್ ಅವರ್ ಅದರ್ ವೇ ಇಲ್ಲಿ ಕಳ್ಳತನ ನಡೀತಾ ಇದ್ದಾವೆ ಸರ್. ಏನು ಮಾಡ್ಬೇಕಂತ ನಮಗೆ ಹೇಳಬೇಕು. ಈಗ ಇವರಿಗೆ 15 ಲಕ್ಷ ಸರ್, ಒಬ್ಬ ಮಿಡಲ್ ಕ್ಲಾಸ್ದವನಿಗೆ 15 ಲಕ್ಷ ಯಾವ ಮೈನೆ ಇರುತ್ತೆ ಅಂತ ನಿಮಗೆಲ್ಲ ಗೊತ್ತಿರ್ಬೇಕು ಸರ್. 15 ಲಕ್ಷ ರೂಪಾಯಿ ಅಂದರೆ ಅವನ ಜೀವನ ಪೂರ್ತಿ ಕಮಾಸಿದ್ದೆಲ್ಲ ಅದರಲ್ಲೇ ಹಾಕಬೇಕಾಗುತ್ತೆ. ಆದರೆ ಅಂಥ ಸಂದರ್ಭದಲ್ಲೂ ಕೂಡ ಇವರು ಯಾರು ಬರಕ್ಕೆ ರೆಡಿ ಇಲ್ಲ. ಯಾರು ಇಲ್ಲಿ ಪರಿಹಾರ ಕೊಡೋದಿರ್ಲಿ, ಬಂದಾದ್ರೂ ಹೋಗಿ ಸಾಂತ್ವನಾದ್ರೂ ಹೇಳೋದಿರುತ್ತೆ ಅಲ್ಲ ಸರ್. ಯಾರು ಬರಕ್ಕೆ ರೆಡಿ ಇಲ್ಲ. ಈ ವ್ಯಕ್ತಿ ಪಾಪ ಸಾಲ ಸೂಲ ಮಾಡಿ ಇವ್ನ ಜೀವನ ಹೆಂಗ್ ನಡಿಬೇಕು ಸರ್? ಮುಂದೆ ಮುಂದೆ ಇವನು ಹೆಂಗ್ ಮಾಡ್ಬೇಕು? ಅದ್ರ ಬಗ್ಗೆ ಚರ್ಚೆ ಯಾರು ಮಾಡಕ್ಕೆ ರೆಡಿ ಇಲ್ಲ. ಸೊ ನಾನು ಸರ್ಕಾರದಲ್ಲಿ ವಿನಂತಿ ಪೂರ್ವಕ ವಿನಂತಿಯಿಂದ ಕೇಳ್ಕೊಳ್ತೀನಿ, ಜಿಲ್ಲಾಡಳಿತಕ್ಕೂ ಕೇಳ್ಕೊಳ್ತೀನಿ, ಈ ವ್ಯಕ್ತಿಗೆ ಏನ್ ಪ್ರಾಬ್ಲಮ್ ಆಗಿದೆ, ಇಂಥವ್ರನ್ನ ಬೆಳೆಸುವಂತ ಕೆಲಸ ಆಗಬೇಕು. ಅವರಿಗೆ ಕಂಪನ್ಸೇಷನ್ ರೂಪದಲ್ಲಿ ಎಷ್ಟು ಲಾಸ್ ಆಗಿದೆ ಅದಕ್ಕೆ ಪರಿಹಾರ ಕೊಟ್ಟು ಅವರನ್ನ ಮತ್ತೆ ರೀ ಎಸ್ಟಾಬ್ಲಿಷ್ ಮಾಡೋಕ್ಕೆ ಹೆಲ್ಪ್ ಮಾಡಬೇಕಾಗಿ ನಾನು ಜಿಲ್ಲಾಡಳಿತದಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಅರವಿಂದ್ ವಿ ಸುಂದರ್ಕರ್, ಕರ್ನಾಟಕ ವಿದ್ಯಾರ್ಥಿ ವೇದಿಕೆಯ ಜಿಲ್ಲಾಧ್ಯಕ್ಷ.
5-6 ತಿಂಗಳಲ್ಲಿ ನಾವು ಮಾಡ್ತಾ ಇದ್ದೀವಿ.
ಹಾಂ.
ಸುಮಾರು ಅದರಲ್ಲಿ 20 ಲಕ್ಷ ಇನ್ವೆಸ್ಟ್ ಮಾಡಿ, ಎಲ್ಲ ಲೋನ್ ಮಾಡಿ, ಎಲ್ಲ ಮಾಡಿದ್ವಿ.
ಹಾಂ.
ಈಗ ನಾವು ಮಾಡಬೇಕು ಒಂದು ಎಲ್ಲ ಇಂಪ್ರೂವ್ಮೆಂಟ್ ಮಾಡ್ಕೊಂಡು ಮಾಡಿ ಇದರಲ್ಲಿ ಬೇಕರಿ ಸುಟ್ಟೋಗಿದೆ ಈಗ.
ಹಾಂ.
ಸೊ ಅದಕ್ಕೆ ಮನೆಗೆ ನಾವು ಒಬ್ಬನೇ ಮಾಡೋದಿದೆ, ಒಂದು ಪಿಲ್ಲರ್ ಇದ್ದಂಗೆ ನಮ್ಮ ಮನೆಗೆ.
ಎಷ್ಟು ಮಾಡಿರಿ ಸರ್ ಇನ್ವೆಸ್ಟ್ ಇದ್ರೆ?
ಇದರಲ್ಲಿ ಲೋನ್ ತೊಗೊಂಡಿವ್ರಿ 20 ಲಕ್ಷ.
20 ಲಕ್ಷ ಲೋನ್.
ಪ್ರೈವೇಟಲ್ಲಿ ತೊಗೊಂಡಿವಿ.
ಅಚ್ಚಾ.
ಅದು ಕ್ಯಾಪಿಟಲ್ ಇದು ಟೈಗರ್ ಕ್ಯಾಪಿಟಲ್ ಅಂತೇಳಿ.
ಹಾಂ.
ಅದುನೇ.
ಅಚ್ಚಾ.
ಅದರಲ್ಲಿ ತಗೊಂಡಿವಿ. ಅದರ ಈಗ ಅದು ಹೆಂಗೆ ಕಟ್ಟಬೇಕು, ಹೆಂಗಿಲ್ಲ, EMIಗಳೆಲ್ಲ ಮತ್ತು ಬೇರೆ ಕಡೆ ಎಲ್ಲವ ಈ ಒಂದು ಬೇಕರಿ ಮೇಲೆ ಡಿಪೆಂಡ್ ಇದ್ದೇವೆ ನಾವು.
ಇದು ಎಷ್ಟು ಗಂಟೆಗೆ ನಿಮ್ಗೆ ಗೊತ್ತಾಗಿದೆ?
ಇದು ಏನು ಗೊತ್ತಾಗಿಲ್ಲ. ಬೆಳಗ್ಗೆ ನಮ್ಗೆ 6 ಗಂಟೆಗೆ ಕಾಲ್ ಮಾಡಿದ್ದಾರೆ.
5, 5 ಹಂಗೆ ಆಗ್ಯದ ಸರ್.
ಅವಾಗ ಮತ್ತು ನಾವು ಬಂದು ನೋಡೋಕೆ ಎಲ್ಲ ಸುಳ್ಳದಿತ್ತು. ಮತ್ತು ಅಗ್ನಿಶಾಮಕರೆಲ್ಲ ಬಂದು ಎಲ್ಲ ನೆನೆಸಿದ್ರು, ಎಲ್ಲ ನೋಡಿದೆವು, ಎಲ್ಲ ಅದು ಇದಾಯ್ತು ಅನ್ಕೊಟ್ಟು.
ಎಷ್ಟು ಗಂಟೆ ತನಕ ಚಾಲು ಸರ್ ರಾತ್ರಿ?
ರಾತ್ರಿ 10:30 ತನಕ ನಾವು ಇಲ್ಲೇ ಇರ್ತೀವಿ.
ಇಲ್ಲೇ ಇರ್ತೀರಾ ಸರ್?
ಹಾಂ, 10:30, 10:45.
ಹಾಂ.
ಗಿರಾಕಿ ಬರ್ತಾವ ಅಂದಾಗಲೇ ನಾವು ಜರ ವೇಟ್ ಮಾಡ್ತಾ ಇರ್ತೀವಿ.
ಹಾಂ.
ಸೊ ಆಮೇಲೆ ಬಿಚ್ಕೊಂಡು ಮತ್ತು ಮುಚ್ಕೊಂಡು ಮನೆಗೆ ಹೋಗ್ತಿರ್ತೀವಿ ನಾವು.
ಅಚ್ಚಾ, ಇದು ಇದ್ರ ಹೆಸರು ಎದ್ರಿಂದ ಆಗ್ಯದ ಅಂತ್ರಿ ಇದು?
ಲೋನ್.
ಇಲ್ಲ ರೀ, ಬೆಂಕಿ.
ಬೆಂಕಿ ಸರ್ ಆಚಕ್ ಆಗ್ಯದ ಸರ್, ಆಚಕ್ ಹತ್ತಿ ಇದ್ ಕಡೆ ಬಂದ ಸರ್.
ಬೆಂಕಿ ಯಾರು ನೋಡಿಲ್ರಿ.
ನೋಡಿಲ್ಲ ಸರ್, ಅದು ಯಾರು ಗೊತ್ತಾಗಿಲ್ಲ.
ಹೆಂಗ್ ಹತ್ತಿದ ಗೊತ್ತಿಲ್ಲ.
ಬೆಂಕಿ ಹತ್ತಿದ ಅನ್ಕೋ.
ಇನ್ನ ಒಂದ್ ಸರ್, ಈ ಬೇಕರಿ ಸುಟ್ಟದ್ ನೋಡ್ರಿ, ಇದ್ರಲಿಂದ ಅವ್ರ ಫ್ಯಾಮಿಲಿ ನಡಿಲತ್ತಿತ್ತು, ಮಕ್ಕಳು ಎಜುಕೇಶನ್ ಕಡೆಯಿಂದ ಎಲ್ಲ ಇದೇ ನಡ್ಸ್ಲತ್ತಿತ್ತು. ಈಗ ಭಾಳ ತಕ್ಲೀಫ್ ಅದ ಸರ್ ಅವ್ರಿಗೆ ಸದ್ಯ. ಇದು ಪರಿಹಾರ ಅವ್ರಿಗೆ ಕೊಡ್ಲಿಲ್ಲ ಅಂತಂದ್ರೆ ಅವ್ರು ಪೂರ್ತಿ ಮ್ಯಾಲೆ ಬರಲ್ರಿ ಸರ್. ಈಗ ಅವ್ರು ಯಾಕಂದ್ರೆ ರೋಡಿಗೆ ಬರ್ತಾರ ಅವ್ರು, ಪೂರ್ತಿ ಮನಿ ಸಂಸಾರ ಎಲ್ಲ ರೋಡಿಗೆ ಬರ್ತದ, ಮಕ್ಕಳೆಲ್ಲ ಇದ್ರ ಮೇಲೆ ಡಿಪೆಂಡ್ ಅದ ಸರ್ ಈಗ.
ಕಳ್ಳಂಡಿಕೆ ಭಾಳ ಆಗ್ಲತ್ತಾವ ಸರ್ ಇಲ್ಲಿ. ಈ ಲೈನಿಗೆ. ಇದು ಜರ ತನಿಖೆ ಬೇಕು ಸರ್.
ಇದು ಏನದ ಪರಿಹಾರ ಮಾಡ್ಕೊಡ್ರಿ ಸರ್.
ಗಾಂಧಿಗಂಜ್ ಠಾಣಕ್ಕೆ ಏನ್ರ ಇದು ಮಾಡ್ರಿ?
ಮಾಡಿದೆವು.
ಇಲ್ಲಿ ಇನ್ನೊಂದು ಹೋಟೆಲ್ ಇದು, ಇಲ್ಲಿ ಬಿ ಹೋಟೆಲ್ದಾಗ ಆಗ್ಯದ ಸರ್. ಮೊನ್ನ ಒಂದ್ 5-6 ದಿವಸ ಐತೆ ಸರ್. ಅಲ್ಲಿ ಬಿ ಮತ್ತ ಕಲ್ಯಾಣಿಕೆ ಆಗ್ಯದ ಸರ್, ಸಾನ್ವಿಕಿ ಅಂತಂದ್ ಸರ್ ಹೋಟೆಲ್. ಇದಕ್ಕೇನು ಕಲ್ಯಾಣಿಕೆ ಡೈಲಿ ಆಗ್ಲತ್ತಾವ ಸರ್, ಖರೆ ಏನು ರೆಸ್ಪಾನ್ಸ್ ಇಲ್ಲ ಸರ್. ಹೋದ್ ಸಂಡೇ ಆಗ್ಯದ, ಮತ್ತ ಇವತ್ತೇನು ಇಲ್ಲ ಆಗ್ಯದ ಸರ್.
ಸಂಡೇ ಗೊತ್ತು, ಸಂಡೇ ದಿನ.
ಹಾ.
ಅವ್ರಿಗೆ ಸಪೋರ್ಟಿಗೆ ಬಿ ಯಾರು ಇಲ್ಲ ಸರ್. ಯಾಕಂದ್ರೆ ಇದೇ ಇತ್ತು ಸಪೋರ್ಟಿಗೆ, ಇದೇ ಸುಟ್ಟು ಹೋಗ್ಯದ. ಅದೊಂದು ಪರಿಹಾರ ಮಾಡ್ಕೊಡ್ ಸರ್ ನಿಮ್ಮ ವತಿಯಿಂದ.
ಏನದ ನಮ್ಮ ಹೆಸರು ಸೀಮನ್ ಅದ ರೀ.
ಸರ್, ಏನದ ನಿಮ್ಮ ತಮ್ಮ ಹೆಸರು?
ಇದಕ್ಕೆ ಏನಾರ ಪರಿಹಾರ ಹುಡುಕಿ ನಮ್ಗೆ ಬೇಗನೆ ಇದು ಮಾಡ್ಕೊಡಿ ಸರ್ ಮತ್ತೆ.
ಹಾಂ, ಹೇಳಿ.
ನಮ್ಮ ಬೇಕ್ರಿ ಅದ ರೀ. ಇಲ್ಲಿ ನಾವು ಬೇಕ್ರಿ ಹಚ್ಚಿ ಒಂದು 5-6 ತಿಂಗಳು. ಸೊ ನಾವು ಲೋನ್ ಮಾಡಿ ಮಾಡಿದೆವು, ಸಾಲ ಎಬ್ಬಿಸಿ. ಯಾಕಂದ್ರೆ ಪ್ರೈವೇಟ್ ಬ್ಯಾಂಕ್ ಫೈನಾನ್ಸ್ ಎಲ್ಲ ತಗೊಂಡು ಮಾಡಿದೆವು. ಈಗೆಲ್ಲ ಕೌಂಟ್ರು ಮತ್ತು ಟೈಗರ್ ಕ್ಯಾಪಿಟಲ್ ಬ್ಯಾಂಕ್ ಇದೆಲ್ಲ, ಅದ್ರಾಗ ನಾವು ತಗೊಂಡು ಲೋನ್ ತೊಗೊಂಡು ಮಾಡಿದೆವು ಸರ್. ಅದೆಲ್ಲ ಫರ್ನಿಚರು, ಕೌಂಟರು, ಫ್ರಿಜ್ಜು ಎಲ್ಲ ಮಷಿನ್ಗಳೆಲ್ಲ ಏನದ ಪೂರ ಲಾಸ್ ಆಗೋದು, ಎಲ್ಲ ಜಾಮ್ ಅವು. ಮತ್ತು ಪುನಃ ಮಾಡ್ಬೇಕಾದ್ರೆ 15 ಲಕ್ಷ ತನಕ ನಮ್ಗೆ ಬೇಕಿದೆ. ಎಲ್ಲ 15 ಲಕ್ಷ ನಮ್ಗೆ ಗಾರ್ಡನ್ ಅದ ಅದು. ಈಗ ಹೊಸ ಮಾಡ್ಬೇಕಾದ್ರೆ ಭಾಳ ಬೇಕು ಅನ್ಕೋರು. ಈಗ ಏನದ ಮತ್ತು
ಅಂದ್ರೆ ಆ ಕಡೆ ಕಳ್ತನ ಮಾಡಕ್ಕೆ ಹೋಗಿ ಈ ಕಡೆ ಬೆಂಕಿ ಹತ್ತ ಈ ಕಡೆ ಬಂದೈತಿ.
ಬೆಂಕಿಲಿಂದ ಈ ಕಡೆ ಪೂರ ಸುಟ್ಟೋಗ್ಯದ ಸರ್. ಸುಟ್ಟೋಗ್ಯದ. ಮತ್ತು ಈಗ ಕಂಪ್ಲೇಂಟ್ ಮಾಡಿದೆವು, ಇನ್ನೂ ಅವರು ಬಂದಿಲ್ಲ. ಪಂಚನಾಮ ಮಾಡಕ್ಕೂ ಬಂದಿಲ್ಲ ಇನ್ನು. ಯಾರು ಕೇರ್ ಮಾಡ್ತಾ ಇಲ್ಲ. ಈಗ ನಮಗೆಲ್ಲ ಸಣ್ಣ ಸಣ್ಣ ಮಕ್ಕಳು ಎಲ್ಲ. ಈಗ ಅದ್ರ ಮೇಲೆ ನಾವು ಡಿಪೆಂಡ್ ಇದ್ದೇವೆ ಅನ್ಕೋ, ನಮ್ಮ ಮನೆಗೆ ಒಂದು ಪಿಲ್ಲರ್ ಇದ್ದಂಗೆ. ಈಗ
ನಿಮ್ಮ ಹೆಸರು ಹೇಳಿ.
ಈಗ ನಮ್ಮ ಹೆಸರು ಸೀಮನ್ ಅವರು.